Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಮೂಲಭೂತ ಸೌಲಭ್ಯ ಕಲ್ಪಿಸುವುದು, ವೇತನ ಶ್ರೇಣಿ ನಿಗದಿಪಡಿಸುವುದು, ಸೇವಾ ವಿಷಯಗಳಿಗೆ ಸೌಲಭ್ಯ ಕಲ್ಪಿಸುವುದು ಸೇರಿದಂತೆ ವಿವಿಧ ಒಟ್ಟು ಇಪ್ಪತ್ತ್ಮೂರು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮುದ್ದೇಬಿಹಾಳ್ ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಮುದ್ದೇಬಿಹಾಳ ಮತ್ತು ತಾಳಿಕೋಟೆ ತಾಲೂಕು ಘಟಕದ ಗ್ರಾಮ ಆಡಳಿತ ಅಧಿಕಾರಿಗಳು ಕೈಗೆ ಕಪ್ಪು ಪಟ್ಟಿ ಧರಿಸಿ ಪ್ರಾರಂಭಿಸಿದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಧರಣಿ ಮಂಗಳವಾರ ಎರಡು ದಿನಗಳನ್ನು ಪೂರೈಸಿ ಮೂರನೇ ದಿನಕ್ಕೆ ಕಾಲಿರಿಸಿದೆ. ಮಂಗಳವಾರ ತಮ್ಮ ಬೇಡಿಕೆಗಳು ತಮಗೆ ಏಕೆ ಅವಶ್ಯಕ ಎನ್ನುವುದನ್ನು ವಿವರಿಸಿದ ಧರಣಿ ನಿರತರು ಘೋಷಣೆಗಳನ್ನು ಕೂಗಿದರು. ಧರಣಿ ಸ್ಥಳದಲ್ಲಿಯೇ ಊಟ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ವೇಳೆ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಜಿಲ್ಲಾಧ್ಯಕ್ಷ ಗಂಗಾಧರ ಜೂಲ್ಗುಡ್ ಅವರು ಮಾತನಾಡಿ, ಕಂದಾಯ ಇಲಾಖೆಯ ನೌಕರರು ಐದು ವರ್ಷ ಸೇವೆ ಸಲ್ಲಿಸಿದರೆ ಪದೋನ್ನತಿಗೆ ಯೋಗ್ಯತೆ ಹೊಂದುತ್ತಾರೆ. ಆದರೆ ನಾವು ಹದಿನೆಂಟರಿಂದ ಇಪ್ಪತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರೂ ಇನ್ನೂ ಪದೋನ್ನತಿ ಇಲ್ಲ. ಹೀಗೆ ಹಲವು ವಿಷಯಗಳಲ್ಲಿ ನಮ್ಮನ್ನು ಕಡೆಗಣಿಸಿದ್ದು ಸೂಕ್ತವಾದ ಮತ್ತು ನ್ಯಾಯಯುತವಾದ ಬೇಡಿಕೆಗಳನ್ನು ಮುಂದಿಟ್ಟು ಸೋಮವಾರ ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆಯವರೆಗೆ ರಾಜ್ಯದಾದ್ಯಂತ ಎರಡನೇ ಹಂತದ ಹೋರಾಟವನ್ನು ಆರಂಭಿಸಲಾಗಿದೆ. ಎರಡನೇ ದಿನದ ಮುಷ್ಕರ ಮುಕ್ತಾಯವಾಗಿ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಯಾದರೂ ಸರ್ಕಾರವಾಗಲಿ ಅಥವಾ ಸಂಬಂಧಿಸಿದ ಮಂತ್ರಿಗಳು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಕೂಡಲೇ ನ್ಯಾಯಯುತವಾದ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಇನ್ನಷ್ಟು ಉಗ್ರವಾಗಲಿದೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಕರೆಗೆ ಹೋಗೊಟ್ಟು ನಿನ್ನೆಯಿಂದ ರಾಜ್ಯ ಮಟ್ಟದ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೇವೆ. ನಿನ್ನೆ ದಿನ ಬೆಳಿಗ್ಗೆ ಹತ್ತರಿಂದ ಸಾಯಂಕಾಲ ಐದು ಮೂವತ್ತು ಆರು ಗಂಟೆವರೆಗೂ ಕುಳಿತು ಎಲ್ಲರೂ ರಾಜ್ಯಾದ್ಯಂತ ಪ್ರತಿ ತಾಲೂಕುವಾರು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಸಮಸ್ತ ಜಿಲ್ಲೆಯ ಗ್ರಾಮಾಡಳಿತಾಧಿಕಾರಿಗಳು ಮುಷ್ಕರದಲ್ಲಿ ಭಾಗವಹಿಸಿ ಮುಷ್ಕರವನ್ನು ಮಾಡಿದ್ದಾಗಿದೆ. ನಿನ್ನೆ ಒಂದು ದಿನ ಮುಗಿದು ಸಾರ್ವಜನಿಕರಿಗೆ ಇದರಿಂದ ಬಹಳಷ್ಟು ತೊಂದರೆ ಕೂಡ ಆಗಿದೆ. ಆದಾಗ್ಯೂ ಕೂಡ ಸರ್ಕಾರ ಇಲ್ಲಿಯವರೆಗೆ ಎರಡನೇ ದಿನದ ಮುಷ್ಕರ ಆ ಈಗಾಗಲೇ ಅರ್ಧ ದಿನ ಮುಗಿತು, ಎರಡನೇ ದಿನ ಮುಗಿತಾ ಬರ್ ಬರ್ತಾ ಇದೆ. ಇಲ್ಲಿಯವರೆಗೆ ಸರ್ಕಾರ ಆಗಲಿ ಸಂಬಂಧಿಸಿದ ಮಂತ್ರಿಗಳಾಗಲಿ ಯಾವುದೇ ರೀತಿ ಪ್ರತಿಕ್ರಿಯೆಯನ್ನ ಸ್ಪಂದಿಸಿರುವುದಿಲ್ಲ, ಪ್ರತಿಕ್ರಿಯೆ ನೀಡಿರುವುದಿಲ್ಲ.
ಸಕಾರಾತ್ಮಕವಾಗಿ ನಮ್ಮ ಮುಷ್ಕರಕ್ಕೆ ಸಂಬಂಧಿಸಿದ ಮಂತ್ರಿಗಳಾಗ್ಲಿ ಸರ್ಕಾರ ಆಗಲಿ ಸ್ಪಂದಿಸದೇ ಇದ್ದಲ್ಲಿ ಇನ್ನೂ ನಮ್ಮ ಹೋರಾಟ ಬಹಳ ಉಗ್ರ ರೀತಿಯಲ್ಲಿ ಹೋಗ್ತದೆ. ಆ ದಯವಿಟ್ಟು ಕೂಡಲೇ ಈ ಕಡೆ ಸ್ಪಂದಿಸಬೇಕು. ನ್ಯಾಯಯುತವಾದ ಬೇಡಿಕೆಗಳ ಇಟ್ಕೊಂಡೇ ಸ ನಾವು ಹೋರಾಟ ಮಾಡ್ತಾ ಇರೋದು. ಈಗ ಸಾರ್ವಜನಿಕ ವಲಯದಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತೀವಿ ಅಂತಂದ್ರೆ ಬಹಳ ಅತ್ಯವಶ್ಯಕವಾಗಿರ್ತಕ್ಕಂಥ ಕೆಲವು ಮೂಲಭೂತ ಸೌಲಭ್ಯಗಳನ್ನ ನಮ್ಗೆ ಕೊಡ್ಬೇಕಾಗ್ತದೆ. ಒಬ್ಬ ನೌಕರ ಕಂದಾಯ ಇಲಾಖೆಯಲ್ಲಿ ಐದು ವರ್ಷ ಆದ್ರೆ ಅವನು ಪದೋನ್ನತಿಗೆ ಯೋಗ್ಯ ಆಗ್ತಾನೆ. ಆದ್ರೆ ಇಲ್ಲಿ ಹದಿನೆಂಟು ಇಪ್ಪತ್ತು ವರ್ಷ ಕಳೆದ್ರು ಕೂಡ ಇನ್ನೂವರೆಗೆ ಪದೋನ್ನತಿ ಆಗಿಲ್ಲ. ಆ ಅದ್ರ ಜೊತೆಗೆ ನಾವು ಗ್ರಾಮ ಮಟ್ಟದಲ್ಲಿ ಸಾರ್ವಜನಿಕರ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಕಂದ್ರೆ ಒಂದು ಸರ್ಕಾರಿ ಕಟ್ಟಡ ಇಲ್ಲ, ಆದ್ರೂ ಕೂಡ ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅಂತ ನಮಗೆ ಮೇಲಿಂದ ಮೇಲೆ ನಿರ್ದೇಶನಗಳು ಸರ್ಕಾರ ಮಟ್ಟದಿಂದ ಬರ್ತವೆ. ಒಂದು ಗ್ರಾಮ ಮಟ್ಟದಲ್ಲಿ ಹೋಗಿ ಕುಳಿತುಕೊಳ್ಳಿಕ್ಕೆ ನಮಗೊಂದು ಸರ್ಕಾರಿ ಕಟ್ಟಡ ಇಲ್ಲ, ಒಂದು ಕುರ್ಚಿ ಟೇಬಲ್ ಇಲ್ಲ. ಈಗಾಗಲೇ ನಿನ್ನೆ ದಿನ ಹೇಳಿದ್ದೇವೆ, ಮೂಲಭೂತ ಯಾವುದೇ ರೀತಿ ಸೌಲಭ್ಯಗಳಿಲ್ಲ. ಎಲ್ಲಾ ಸೌಲಭ್ಯಗಳನ್ನ ನಮ್ಮ ಸ್ವಂತ ಹಣದಲ್ಲಿ ನಾವು ಖರ್ಚು ಮಾಡಿಕೊಂಡು ನಾವು ಕೆಲಸವನ್ನು ನಿರ್ವಹಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಹೀಗೆ ಬೇರೆ ಅರಣ್ಯ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಹೇಗೆ ರಿಸ್ಕ್ ಅಲೌನ್ಸ್ ಅಂತ ಇದೆ, ಅದೇ ರೀತಿಯಲ್ಲಿ ಕಂದಾಯ ಇಲಾಖೆ ಚುನಾವಣೆ, ಪ್ರಕೃತಿ ವಿಕೋಪ, ಬರಗಾಲ, ಪ್ರವಾಹ ಇಂತಹ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸುತ್ತಿದ್ದು, ನಮ್ಮ ಇಲಾಖೆಯ ಗ್ರಾಮಾಡಳಿತಾಧಿಕಾರಿಗಳಿಗೂ ಕೂಡ ರಿಸ್ಕ್ ಅಲೌನ್ಸ್ ಅನ್ನ ಸರ್ಕಾರ ಘೋಷಿಸಬೇಕು ಅನ್ನೋದು ಕೂಡ ನಮ್ಮ ಬೇಡಿಕೆಯಾಗಿದೆ. ಹೀಗೆ ಆ ಗ್ರಾಮ ಕ್ಷೇತ್ರ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಬೆಳೆ ಪ್ರಯೋಗ, ಬೆಳೆ ಕಟಾವು, ಬೆಳೆ ಸಮೀಕ್ಷೆ ಹಿಂಗ್ ಮಾಡ್ಲಿಕ್ಕೆ ಹೋದಾಗ ಎಷ್ಟೋ ಜನ ಗ್ರಾಮಾಡಳಿತಾಧಿಕಾರಿಗಳು ಹಾವು ಕಚ್ಚಿ ಮರಣ ಹೊಂದಿರುತ್ತಾರೆ. ಆಕ್ಸಿಡೆಂಟ್, ಉಸುಗು ಮರಳು, ಅಕ್ರಮ ಮರಳು ಗಣಿಗಾ ಗಣಿಗಾರಿಕೆಯನ್ನು ತಡೆಗಟ್ಟಲಿಕ್ಕೆ ಹೋದ ಹೋದ ಸಂದರ್ಭದಲ್ಲಿ ಎಷ್ಟೋ ಜನ ಗ್ರಾಮಾಡಳಿತಾಧಿಕಾರಿಗಳು ಅಲ್ಲಿ ಅಲ್ಲಿ ಒಂದು ಅಲ್ಲಿ ದಾಂಧಲೆಗೆ, ಆ ರೌಡಿಸಂಗೆ ಬಲಿಯಾಗಿ ತಮ್ಮ ಸಾವ ಜೀವವನ್ನೇ ಅರ್ಪಿಸಿದ್ದಾರೆ. ಅಂಥವ್ರಿಗೆ ಐವತ್ತು ಲಕ್ಷ ಪರಿಹಾರಧನ ಸರ್ಕಾರ ನೀಡಬೇಕು ಅಂತ ತಿಳ್ಕೊಂಡು ಆ ಕ್ಷೇತ್ರ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಿರ್ಬೇಕಾದ್ರೆ ಒಂದ್ ವೇಳೆ ಮೃತರಾದ್ರೆ ಅಂಥವ್ರಿಗೆ ಐವತ್ತು ಲಕ್ಷ ಸರ್ಕಾರ ಘೋಷಿಸಬೇಕು. ಹೀಗೆ ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಆ ನಿಯೋಜನೆಗಳನ್ನ ರದ್ದು ಮಾಡಿದೆ, ವರ್ಗಾವಣೆಗಳನ್ನ ರದ್ದು ಮಾಡಿದೆ, ಇವುಗಳನ್ನ ಕೂಡಲೇ ಮರುಪ್ರಾರಂಭ ಮಾಡಬೇಕು. ಆಮೇಲೆ ಈಗೇನು ಪಾವತಿ ಆಂದೋಲನ ಅಂತೇಳಿ ಐವತ್ತೈದು ಲಕ್ಷ ಮೃತ ರೈತರು ಕಂಡಿದ್ದಾರೆ, ಅದನ್ನ ಆ ಆಂದೋಲನ ರೀತಿಯಲ್ಲಿ ಮಿಷನ್ ಮಾದರಿಯಲ್ಲಿ ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅದನ್ನು ಕೂಡ ಕೈ ಬಿಡಬೇಕು. ಹೀಗೆ ನಮ್ಮ ಮುಷ್ಕರಕ್ಕೆ ಕೂಡಲೇ ಸರ್ಕಾರ ಸ್ಪಂದಿಸಿ ಆ ನಮ್ಮ ಈ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡಿದಲ್ಲಿ ನಾವು ಮುಷ್ಕರವನ್ನ ಹಿಂತೆಗೆದುಕೊಳ್ತೇವೆ. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಮುಷ್ಕರವನ್ನ ಹಿಂತೆಗೆದುಕೊಳ್ಳಂಗಿಲ್ಲ. ಇಲ್ಲೇ ಇದೇ ಇದು ಒಂದು ಒಂದು ತಿಂಗಳಾದ್ರೂ ಕೂಡ ಇದೇ ನಾವು ಈ ಸ್ಥಳದಲ್ಲಿಯೇ ಧರಣಿಯನ್ನ ರಾಜ್ಯಾದ್ಯಂತ ಮುಂದುವರಿಸ್ತೇವೆ. ಹೀಗಾಗಿ ದಯವಿಟ್ಟು ಇದರಿಂದ ಬಹಳಷ್ಟು ಸಾರ್ವಜನಿಕರಿಗೆ ಇವತ್ತು ತುಂಬಾ ಕರೆಗಳು ಬಂದಿವೆ ನಮಗೆ.
ಎಷ್ಟೋ ಜನ ಕಾರ್ಯಾಲಯದಲ್ಲಿ ನಮ್ಮ ಸಂಘಟನೆ, ನಾವು ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು ನಂಬರ್ ಕೊಡ್ತಾ ಇದ್ದಾರೆ, ಮಾತಾಡ್ರಿ ಅವ್ರಿಗೆ ಅಂತೇಳಿ. ನಮ್ಮ ನಂಬರ್ ಕೊಟ್ರೆ ಅದು ಸಮಸ್ಯೆಗೆ ಸ ಪರಿಹಾರ ಸಿಗಲ್ಲ ಸರ್. ಸರ್ಕಾರ ಸ್ಪಂದಿಸಬೇಕು. ನಮ್ಮ ಮುಷ್ಕರ ಏನಿದೆ, ನಮ್ಮ ಬೇಡಿಕೆಗಳು ಏನಿವೆ ಅದಕ್ಕೆ ಸ್ಪಂದಿಸಿ ಅದನ್ನ ಪರಿಹಾರ ಮಾಡಿದಾಗ ಅದಕ್ಕ ಆ ಸಾರ್ವಜನಿಕರಿಗೆ ಅದು ಏನಾಗ್ತದೆ, ಅವ್ರ ಸಮಸ್ಯೆ ಸಾಲ್ವ್ ಆಗ್ತದೆ. ನಾವು ಸಾರ್ವಜನಿಕರ ಕೆಲಸ ಮಾಡ್ಲಿಕ್ಕೆ ಯಾವಾಗ್ಲೂ ಕಂಕಣಬದ್ಧರಾಗಿದ್ದೇವೆ. ನಮಗೆ ಸಿಗ್ತಕ್ಕಂಥ ಮೂಲಭೂತ ಕನಿಷ್ಠ ಒಂದು ಸೌಲಭ್ಯವನ್ನಾದ್ರೂ ಕೊಡ್ಬೇಕಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಮುಷ್ಕರವನ್ನ ಮಾಡ್ತಾ ಇದ್ದೇವೆ. ಈ ಈ ನಿಟ್ಟಿನಲ್ಲಿ ಕೂಡಲೇ ನಮ್ಮ ಸ ನಮ್ಮ ಈ ಒಂದು ನ್ಯಾಯಯುತ ಬೇಡಿಕೆಯನ್ನ ಈಡೇರಿಸಬೇಕು ಅನ್ನೋದನ್ನ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ನಾಯ್ಕೋಡಿ, ತಾಳಿಕೋಟಿ ತಾಲೂಕಾಧ್ಯಕ್ಷ ಶಬ್ಬೀರ್ ಮುಲ್ಲಾ, ಕಾರ್ಯದರ್ಶಿ ಶಿವಾನಂದ್ ಅಂಗಡಿಯವರು ಮಾತನಾಡಿ, ನಮ್ಮ ಬೇಡಿಕೆಗಳು ಸರ್ಕಾರಕ್ಕೆ ಹೊರೆಯಾಗುವಂತಹ ಬೇಡಿಕೆಗಳೇನೂ ಅಲ್ಲ. ಕಚೇರಿ, ಪೀಠೋಪಕರಣ ಸೇರಿದಂತೆ ಮೂಲಭೂತ ಸೌಲಭ್ಯಗಳು ನಮ್ಮ ಬೇಡಿಕೆಗಳಾಗಿವೆ. ಇವುಗಳನ್ನು ನೀಡಲು ಸರ್ಕಾರ ಮೀನಾಮೇಷ ಎಣಿಸುತ್ತಿರುವುದು ನಮ್ಮನ್ನ ಕಡೆಗಣಿಸಿದಂತೆ ಭಾಸವಾಗುತ್ತಿದೆ. ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಈ ಬಾರಿ ಹಿಂದೆ ಸರಿಯುವ ಮಾತೇ ಇಲ್ಲ ಎಂದರು. ಈ ವೇಳೆ Manoj Rathod, Sunil Chauhan, A S Babanagar, Srinivas Hunagund, Harshit H, Sachin Gowdar, Devaraj Gurikar, Rafiq Mulla, B K Nandagond, S C Koragu, Aarti Balwat, Anupama Pujar, Gangamma Kumbar, Kavya Mullal, Shivanand Angadi, Kishore Hajeri, Shrishail Kanchani, Jayaram Chauhan, Irappa Patar, Pavan Benki, Shruti Dambal, Fakirappa Madannanavar, Shantappagowda Biradar, Prashant Shantagiri, Manjunath Ibrahimpur, Shivasharana Kumbar, Umapathi T, Anil Chauhan ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ನಮ್ಮ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಹಾಗೂ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ವಿಜಯಪುರ ಮತ್ತು ಗ್ರಾಮಾಡಳಿತ ಅಧಿಕಾರಿಗಳ ತಾಲೂಕು ಘಟಕಗಳಾಗಿರ್ತಕ್ಕಂಥ ತಾಳಿಕೋಟಿ ಮತ್ತು ಮುದ್ದೇಬಿಹಾಳ ವತಿಯಿಂದ ನಾವು ನಮ್ಮ ಮೂಲಭೂತ ಸೌಕರ್ಯಗಳ ಬೇಡಿಕೆಗೋಸ್ಕರ ಈ ಮುಷ್ಕರವನ್ನು, ಎರಡನೇ ಹಂತದ ಮುಷ್ಕರವನ್ನು ಇಂದು ಈ ಹಮ್ಮಿಕೊಂಡದ್ದಾಗಿದೆ. ನಾವು ಈ ಮೊದಲು ಒಂದು ಆರು ತಿಂಗಳ ಐದು ಆರು ತಿಂಗಳ ಮುಂಚೆ ಮಾನ್ಯ ಸರ್ಕಾರಕ್ಕೆ ನಮ್ಮ ಮೂಲಭೂತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸ್ರಿ, ನಾವು ಫೀಲ್ಡ್ನಲ್ಲಿ ಕೆಲಸ ಮಾಡ್ಲಿಕ್ಕೆ ಭಾಳ ಅನುಕೂಲ ಆಗ್ತೈತಿ ಅಂತ ಹೇಳಿ ಘನ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ. ಆಗ ಸರ್ಕಾರ ಕೂಡ ಸ್ಪಂದನೆ ಮಾಡಿ ಏನು ಮಾಡಿತ್ತು, ಲಿಖಿತವಾಗಿ ನಿಮ್ಗೆ ಒಂದು ತಿಂಗಳೊಳಗಾಗಿ ಎಲ್ಲ ಭರವಸೆಗಳನ್ನು ಈಡೇರಿಸ್ತೇವೆ ಅಂತ ಹೇಳಿ ನಮಗೆ ಲಿಖಿತ ಭರವಸೆಯನ್ನು ಕೂಡ ಕೊಟ್ಟಿತ್ತು. ಆದರೆ ಅದಾದ ನಂತರ ಈ ನಾಲ್ಕೈದು ಆರು ತಿಂಗಳುಗಳು ಆದರೂ ಕೂಡ ಇನ್ನೂವರೆಗೂ ಕೂಡ ನಮಗೆ ಯಾವುದೇ ಒಂದು ಕೆಲಸ ಆಗಿಲ್ಲ. ಅದಕ್ಕೋಸ್ಕರ ಎರಡನೇ ಹಂತದ ಮುಷ್ಕರವನ್ನು, ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಮುಸ್ ನಮ್ಮ ಬೇಡಿಕೆಗಳು ಸಾಮಾನ್ಯವಾಗಿ ಒಬ್ಬ ಸಾಮಾನ್ಯ ಮನುಷ್ಯನ ಮೂಲಭೂತ ಅವಶ್ಯಕತೆಗಳು ಹೇಗೆ ಹಾಗೆ ಒಂದು ಕಚೇರಿ, ನಾವು ಕೇಳ್ತಕ್ಕಂಥ ಪೀಠೋಪಕರಣಗಳು ಮತ್ತು ಈ ಆನ್ಲೈನ್ ಸೇವೆಗಳನ್ನು ಮಾಡ್ತಕ್ಕಂಥ ಉಪಕರಣಗಳನ್ನು ಮಾತ್ರ ನಾವು ಕೇಳ್ತಾ ಇದ್ದೇವೆ. ಇದನ್ನ ಬಿಟ್ರೆ ಅಂತ ದೊಡ್ಡ ಸರ್ಕಾರಕ್ಕೆ ಹೊರೆ ಆಗ್ತಂಥದ್ದು ಏನಿಲ್ಲ. ಅದಕ್ಕೋಸ್ಕರ ಯಾವಲ್ಲಿಯವರೆಗೂ ನಮಗೆ ನಮ್ಮ ಮೂಲಭೂತ ವ್ಯವಸ್ಥೆಯನ್ನ ಸರ್ಕಾರ ಮಾಡಿಕೊಡುವುದಿಲ್ಲವೋ ನಮ್ಮ ರಾಜ್ಯ ಸಂಘ ಕೂಡ ಅಲ್ಲಿವರೆಗೂ ಈ ಒಂದು ಮುಷ್ಕರವನ್ನು ಹಿಂತೆಗೆದುಕೊಳ್ಳುವುದಿಲ್ಲ ಅಂತ ಹೇಳಿ ನಾವು ಬಲವಾಗಿ ಹೇಳ್ತೇವೆ. ಅಷ್ಟೇ ಅಲ್ಲ, ಇದು ನಮ್ಮದು ಅತ್ಯಂತ ಅವಶ್ಯಕತೆವಾಗಿರ್ತಕ್ಕಂಥ ಬೇಡಿಕೆ ಆಗಿರೋದ್ರಿಂದ ಇದರಲ್ಲಿ ರಾಜಿ ಇಲ್ಲ ಅಂತೇಳಿ ನಾವು ಹೇಳಲು ಇಚ್ಛೆ ಪಡ್ತಾ ಇದ್ದೇವೆ.
ನಾನು ತಾಳಿಕೋಟೆ ತಾಲೂಕು ಘಟಕದ ಅಧ್ಯಕ್ಷ, ನನ್ನ ಹೆಸರು ಶಬೀರ್ ಮುಲ್ಲಾ ಅಂತ. ಈಗಾಗಲೇ ನಾವು ನಿನ್ನೆ ಬೆಳಗ್ಗೆ ಹತ್ತು ಗಂಟೆಯಿಂದ ಆರು ಗಂಟೆವರೆಗೂ ಈ ಮುಷ್ಕರ ನಡೆಸಿದ್ದೇವೆ. ಇದಕ್ಕೆ ನಮ್ಮ ಸರ್ಕಾರ ಯಾವುದೇ ರೀತಿ ಸ್ಪಂದಿಸಿಲ್ಲ. ಮತ್ತೆ ಇವತ್ತು ಸಹ ನಾವು ಹತ್ತು ಗಂಟೆಯಿಂದ ಮತ್ತೆ ಪ್ರಾರಂಭ ಮಾಡಿದ್ದೇವೆ. ಇದುವರೆಗೂ ನಮ್ಮ ಈ ಒಂದು ಬೇಡಿಕೆಗಳಿಗೆ ಸರ್ಕಾರ ಯಾವುದೇ ರೀತಿಯಾಗಿ ಸ್ಪಂದನೆ ನೀಡಿಲ್ಲ. ಸರ್ಕಾರ ಅಷ್ಟೇ ಅಲ್ಲ, ಸಂಬಂಧಪಟ್ಟಂತ ಒಬ್ಬ ಅಧಿಕಾರಿಯು ಸಹ ನಮಗೆ ಆ ಉನ್ನತ ಅಧಿಕಾರಿಗಳಾಗಿರ್ಬೋದು, ಬೆಂಗಳೂರಲ್ಲಿ ಇರುವಂತ ಅಧಿಕಾರಿಗಳಾಗಿರ್ಬೋದು, ನಮ್ಮ ಹತ್ರ ಇರೋ ಅಧಿಕಾರಿಗಳಾಗಿರ್ಬೋದು, ನಮ್ಮ ಸಮಸ್ಯೆಗೆ ಯಾವುದೇ ರೀತಿಯ ಸ್ಪಂದನೆ ಕೊಟ್ಟಿಲ್ಲ. ಹೀಗೆ ಆದ್ರೆ ನಮ್ಮ ಸ್ಪಂದನೆಗೆ ಎಲ್ಲಿವರೆಗೆ ಸರ್ಕಾರ ಮತ್ತು ಅಧಿಕಾರಿಗಳು ಬರೋದಿಲ್ಲೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಈ ಮೂಲಕ ನಾನು ಹೇಳಲು ಇಚ್ಛೆ ಪಡುತ್ತೇನೆ.
ಅಧಿಕಾರಿಗಳ ಸಮಸ್ಯೆಗಳು, ಕಷ್ಟಗಳು ಮತ್ತು ನಾವು ಗ್ರಾಮ ಮಟ್ಟದಲ್ಲಿ ಸಾರ್ವಜನಿಕ ಸೇವೆ ಒದಗಿಸಬೇಕಾದ್ರೆ ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ತೀವಿ ಅನ್ನೋದನ್ನ ಕೇಳಲಿಕ್ಕೋಸ್ಕರ ಈ ಮುಷ್ಕರ ಸ್ಥಳಕ್ಕೆ ಆಗಮಿಸಿ ನಮ್ಮೆಲ್ಲ ಸಮಸ್ಯೆಗಳನ್ನ ಕೇಳಿ ಸಂಬಂಧಪಟ್ಟವರಿಗೆ ತಲುಪಿಸತಕ್ಕಂಥ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಅವಕಾಶ ನೀಡಿರ್ತಕ್ಕಂಥ ಈ ಮುದ್ದೇಬಿಹಾಳ ತಾಲೂಕಿನ ಮತ್ತು ಈ ನಾಡಿನ ಪ್ರಮುಖ ಮಾಧ್ಯಮ ಸಂಸ್ಥೆಯಾದ Chakravarti news ಅವರಿಗೂ ಕೂಡ ನಮ್ಮೆಲ್ಲ ಗ್ರಾಮಾಡಳಿತ ಅಧಿಕಾರಿಗಳ ಪರವಾಗಿ, ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳ ತಾಲೂಕು ಸಂಘದ ಪರವಾಗಿ ಅತ್ಯಂತ ತುಂಬು ಹೃದಯ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೇನೆ.
ಬರಲಿ ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಏನೇ ಬರಲಿ, ಏನೇ ಬರಲಿ, ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ. We want, we want, we want.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.